ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನವರಾತ್ರಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ನವರಾತ್ರಿಯ ಒಂಬತ್ತು ದೇವಿಯರ ಅವತಾರಗಳು, ಪ್ರತಿದಿನದ ಬಣ್ಣ, ಹೂವು ಮತ್ತು ಸ್ವೀಟ್. ಮೊದಲ ದಿನದ ಶೈಲಪುತ್ರಿ ದೇವಿಗೆ ಕೆಂಪು ಬಣ್ಣ, ಬಿಳಿ ಹೂವುಗಳು ಮತ್ತು ಪೇಡ ಪ್ರಸಾದವಾಗಿ ಅರ್ಪಿಸಲಾಗುತ್ತೆ. ಒಂಬತ್ತನೇ ದಿನದ ಸಿದ್ಧಿದಾತ್ರಿ ದೇವಿಗೆ ಚಂಪಾ ಹೂವು ಅರ್ಪಿಸಲಾಗುತ್ತದೆ. ನವರಾತ್ರಿಯ ದಿನಕ್ಕನುಗುಣವಾಗಿ ಬಣ್ಣ, ಹೂವು ಮತ್ತು ಸಿಹಿ ತಿಂಡಿಗಳನ್ನು ಆಯಾ ದೇವಿಯವರಿಗೆ ಅರ್ಪಿಸಲಾಗುತ್ತದೆ. ಪ್ರತಿದಿನದ ದೇವತೆ, ಬಣ್ಣ, ಹೂವು ಮತ್ತು ಸ್ವೀಟ್ಗಳ ವಿವರ ಇಲ್ಲಿದೆ. ಶೈಲಪುತ್ರಿ ದೇವಿ ಕೆಂಪು ಬಣ್ಣ, ಬಿಳಿ ಹೂವುಗಳು, ಪೇಡ. ಬ್ರಹ್ಮಚಾರಿಣಿ ದೇವಿ ದಟ್ಟ ನೀಲಿ ಬಣ್ಣ, ಸೇವಂತಿಗೆ ಹೂವು ಹಾಗೂ ಮಜ್ಜಿಗೆ. ಚಂದ್ರಘಟಾದೇವಿ ಹಳದಿ ಬಣ್ಣ, ಗಂಧದ ಹೂವುಗಳು, ಬಾಳೆಹಣ್ಣು. ಕೂಷ್ಮಾಂಡದೇವಿ ಹಸಿರು ಬಣ್ಣ, ಬರ್ಬೇರಿ. ಸ್ಕಂದಮಾತಾದೇವಿ ಕಡು ನೀಲಿ ಬಣ್ಣ, ದಾಸವಾಳದ ಹೂವು, ಬಾಳೆಹಣ್ಣು. ಕಾತ್ಯಾಯನಿ ದೇವಿ ಕೇಸರಿ ಬಣ್ಣ, ಮಲ್ಲಿಗೆ ಹೂವುಗಳು, ಜೇನುತುಪ್ಪ. ಕಾಳರಾತ್ರಿ ದೇವಿ ಬಿಳಿ ಬಣ್ಣ, ಅಲಂಕಾರ ಬೂದು. ಮಹಾಗೌರಿ ನವಿಲು ನೀಲಿ ಬಣ್ಣ, ಗಂಧ, ಬೆಲ್ಲ. ಸಿದ್ಧಿದಾತ್ರಿ ದೇವಿ ಗುಲಾಬಿ ಬಣ್ಣ, ಚಂಪಾ ಹೂವು, ಎಳ್ಳು, ಹೂವುಗಳ ಆಯ್ಕೆ ಕೆಂಪು. ಶಕ್ತಿ ಮತ್ತು ಉಗ್ರತೆಯನ್ನು ಸೂಚಿಸುತ್ತದೆ. ಬಿಳಿ ಪವಿತ್ರತೆ ಮತ್ತು ಭಕ್ತಿಯನ್ನು ಸಂಕೇತಿಸುತ್ತದೆ. ಹಳದಿ ಬಣ್ಣ ಪ್ರಕಾಶಮಾನತೆಯನ್ನು ಸೂಚಿಸುತ್ತದೆ. ಸ್ವೀಟ್ಗಳ ಆಯ್ಕೆ. ಪ್ರತಿದಿನವೂ ದೇವರಿಗೆ ಪ್ರಸಾದವಾಗಿ ಇಷ್ಟದ ಸ್ವೀಟ್ಗಳನ್ನು ಅರ್ಪಿಸುವುದು ಸಂಪ್ರದಾಯವಾಗಿದೆ. ಪೇಡ, ಬಾಳೆಹಣ್ಣು, ಜೇನುತುಪ್ಪ ಮುಂತಾದವುಗಳನ್ನು ಸಾಮಾನ್ಯವಾಗಿ ಅರ್ಪಿಸಲಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ಪಠಿಸಬಹುದಾದ ಒಂಬತ್ತು ದುರ್ಗೆಯರ ಸಾಮಾನ್ಯ ಮಂತ್ರಗಳಿವು. ಒಂದು ಓಂ ಜಯಂತಿ ಮಂಗಳಾ ಕಾಳಿ ಮತ್ತು ಓಂ ಸರ್ವಮಂಗಲ ಮಾಂಗಲ್ಯೈ ಆಗಿವೆ. ಆದಾಗ್ಯೂ ನವದುರ್ಗೆಯರಾದ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ ಅವರಿಗೆ ಪ್ರತ್ಯೇಕ ಮಂತ್ರಗಳು ಅಥವಾ ಶ್ಲೋಕಗಳನ್ನು ಪಠಿಸಲಾಗುತ್ತದೆ. ಶೈಲಪುತ್ರಿ ನವದುರ್ಗೆಯರ ಮೊದಲ ರೂಪ.
ಬ್ರಹ್ಮಚಾರಿಣಿ ಎರಡನೇ ರೂಪ, ಚಂದ್ರಘಟಾದೇವಿ ಮೂರನೇ ರೂಪ, ಕೂಷ್ಮಾಂಡದೇವಿ ನಾಲ್ಕನೇ ರೂಪ, ಸ್ಕಂದಮಾತಾ ಐದನೇ ರೂಪ, ಕಾತ್ಯಾಯಿನಿ ದೇವಿ ಆರನೇ ರೂಪ, ಕಾಳರಾತ್ರಿ ದೇವಿ ಏಳನೇ ರೂಪ, ಮಹಾಗೌರಿ ಎಂಟನೇ ರೂಪ, ಸಿದ್ಧಿದಾತ್ರಿ ಒಂಬತ್ತನೆಯ ರೂಪ. ಉಪಯೋಗಿಸಬಹುದಾದ ಸಾಮಾನ್ಯ ಮಂತ್ರಗಳಿವು. ಓಂ ಜಯಂತಿ ಮಂಗಳಾಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹ ಸ್ವದಾ ನಮೋಸ್ತುತೆ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯಯಂ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಒಂಬತ್ತು ದುರ್ಗೆಯರು ಪಾರ್ವತಿ ದೇವಿಯ ಒಂಬತ್ತು ವಿಭಿನ್ನ ರೂಪಗಳಾಗಿವೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ.